ಯಾವ್ದದು ಮಸಾಲ?
ಧೋತಿ ಕಬಾಬ್ ಮಸಾಲ.
ಧೋತಿ ಕಬಾಬ್ ಮಸಾಲ, Dhruti kebab masala and mutton masala. Hi friends, welcome back to my channel. ನೋಡ್ರಿ, ನಾವು ಇವತ್ತು ಮಶ್ರೂಮ್ ಕಬಾಬ್ ಮಾಡತ್ತೇವಿ. ನಮ್ಮ ಯಜಮಾನ್ರು ಮಾಡತ್ತಾರ. ಸಾಕು ಬಿಡ್ರಿ. ಅಯ್ಯೋ ದೇವರು, ಅಷ್ಟು ಹಾಕಿದೆ. ಅದ ಸ್ಮೆಲ್ ಆಗ್ಬಾರ್ದು ಮರೆ.
ಅದಕ್ಕೆ ಇನ್ನೊಂದು ಹಾಕ್ಬೇಕಂತ ಹಂಗೆ ಕಳಿಸಿದೆ.
ಅದೇನು ಹೇಳು?
ಧೋತಿ chicken masala.
Chicken masala, kebab masala, next chicken masala. ಸ್ವಲ್ಪ ಗರಂ ಮಸಾಲ ಹಾಕ್ರಿ.
ಮಸಾಲ.
ತೋರ್ಸು. ಮಟನ್ ಮಸಾಲ ಸಾಕ್ರಿ, ಅದು ಸಾಕ್ಬಿಡು. ಲಾಸ್ಟ್ ಫೈನಲ್ ಗರಂ ಮಸಾಲ ಸ್ಪರ್ಶ.
ಆಮೇಲೆ ಕಾನ್ಪುರ.
ಇದನ್ನೆಲ್ಲ RTC cornflour ಹಿಟ್ಟು.
ಫ್ಲವರ್.
ನೋಡ್ರಿ, ನಮ್ಮ ಯಜಮಾನಪ್ಪ ಏನೋ ಸ್ಪೆಷಲಾಗಿ ಮಾಡಕತ್ತಾರ. ಹೆಂಗೆ ಬರ್ತೈತೆ ನನಗಂತೂ ಡೌಟೆ. ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು.
ರುಚಿ ಜಾಸ್ತಿ ತಕ್ಕಷ್ಟು ಹಾಕಿ ತಿನ್ಬೇಕಲ್ಲ.
ಜಾಸ್ತಿ ತಕ್ಕಷ್ಟು ಹಾಕಿರ್ ತಿನ್ನೋಕ್ಕಾಗಲ್ಲ. ನೆಕ್ಸ್ಟ್ ಬ್ಯಾಡಗಿ ಮೆಣಸಿನ್ಕಾಯಿ powder.
Haridwar chilli powder.
Red chilli powder. Next ಇನ್ನು ಸ್ವಲ್ಪ ಕಾರ್ನ್ಫ್ಲೋರ್ ಹಾಕ್ಬೇಕು.
ಹಾಕಿ.
ಅದ್ರಾಗ ಅಷ್ಟ ಇತ್ತು, ಇದೊಂದು ಹಾಕ್ರಿ.
ಕಲರ್ ಹಾಕ್ಬಿಡು, ಕಲರ್ ಆ್ಯಡ್ ಮಾಡಬೇಡ.
ಕಲರ್ ಬೇಡ.
ನಾನು ಬೈ ತಿನ್ಲಾರ್ದ ಕಲರ್ ಹಾಕತ್ತೀನಿ.
ಕಲರ್ ಬೇಡ.
ಏನದು?
ತಗೊಂಡು ನೀವು ಎಷ್ಟು ಬೇಕಷ್ಟು ಹಾಕೋರಿ.
ಮಮ್ಮಿ.
ಹಾಕ್ರಿ. ಸಾಕು ಸಾಕು, ಹಾಲ್ಡಾಗ್ತಾವ.
ಎಣ್ಣೆ ಬಾಗಿಡಿ.
ರೆಡಿ ಆತಾ ಹಿಟ್ಟು?
ಅಪ್ಪ.
ನೆನೀತೇನು ಬೇಡ ಅದು.
ಹಾ, ಇದನ್ನ ನೆಕ್ಸ್ಟ್.
ಅಪ್ಪ.
ಹ್ಞೂ.
ಏನದಪ್ಪ?
ಹ್ಞೂ.
ಏನದು?
ಗೋಬಿ.
ಎಂತ ಗೋಬಿ?
ಮಶ್ರೂಮ್ ಗೋಬಿ.
ಮತ್ತು ನೀರು ಆತಲ್ಲ ಅದು.
ಹಾಂ, ಹಾಕಿ ಇಟ್ಟಕ್ಕೆ.
ನೀರು ಬಿಡಾತತಿ ಏನು ಅದು ಹಿಟ್ಟು ಹಾಕದಂಗೆ. ಬಿಡು ಸಾಕು. ಸಿಟ್ಟಿಗೆ ಬರ್ತಾವ ನೋಡು ನಮಗೆ. ಅಟ್ಕಂತೇಳಿ.
ತಗೋಬೈಟ್ ಹೋಳಿಗೆ.
ನೀ ಎಣ್ಣೆ ಗಿಡ ಹೋಗಿ ಕಾಯಕ್ಕೆ ನೀರು ಬಿಡ ಆತತ್ ನೋಡಿದೆ.
ಮತ್ತೆ ಅಳ್ಕತ್ತದಲ್ಲೇ ನೋಡು ಬಸ್ಸು, ಹಂಗ್ಯಾಕೆ ಮಾಡ್ತಿ? ತಾನು ಅಳ್ಕತ್ತ.
5 ನಿಮಿಷಕ್ಕೆ ಕಟ್ಟಕತ್ತೋಗ್ಯದ ನೋಡ್ರಿ ಫ್ರೆಂಡ್ಸ್. ಕಾನ್ಪುರ್ ಡ್ಯಾಕ್ ಹೋಗಿ ಬಾಗಿ ಮ್ಯಾಗ ಕೈ ಬಿಡ್ಬೇಕು.
ಈಗ ಹಿಟ್ಟೆಲ್ಲ ರೆಡಿ ಆತ. ನೆಕ್ಸ್ಟ್ ಎಣ್ಣೆನ ಬಿಸಿಗೆ ಇಟ್ಕೊಂಡೇವಿ.
ಡ್ರೈ ಮಾಡೋದು.
ಇವಾಗ ಮಶ್ರೂಮ್ ಕಬಾಬ್
ಸ್ಟಾರ್ಟ್.
ರೆಡಿ ಮಾಡಬೇಕು. ನೋಡೋಣ ನಮ್ಮ ಅಡುಗೆ ಭಟ್ರು ಹೆಂಗೆ ಮಾಡ್ತಾರಂತ. ಮಾತಷ್ಟು ಜಾಸ್ತಿ ಆಕ್ಕವ ಅಥವಾ ಕಬಾಬು ಚೆನ್ನಾಗಿ ಆಕ್ಕವ ನೋಡೋಣ. ಗ್ಯಾಸ್ ಬೇರೆ ತಳಗೆ ಬಂದತಿ, ಸರಿಯಾಗಕ್ಕಂತಿಲ್ಲ ಅವರಿಗೆ. ಕಾಯ್ಬೇಕು ಕಾಯ್ಬೇಕು, ಇರಲಿ 2 ನಿಮಿಷ. ಹೇಳ್ರಿ ನಿಮ್ಮ ಕಬಾಬ್ ಬಗ್ಗೆ ಏನಾರ.
ಏನಿಲ್ಲ, ತಿಂದ ಮ್ಯಾಗ ಹೊಟ್ಟೆ ತುಂಬತೈತಿ, ಹೊಟ್ಟೆ ತುಂಬಿದ ಮ್ಯಾಗ ಬಾಡಿ ಬರ್ತೈತಿ, ಬಾಡಿ ಬಂದ ಮ್ಯಾಗ ಎನರ್ಜಿ ಬರ್ತೈತಿ.
ತಿಂದ ಮ್ಯಾಗ ಎನರ್ಜಿ ಬರ್ತೈತಿ, ಮತ್ತೇನಕತಿ? ಬಾಡಿ ಬರ್ತೈತೆ. ಭಾಳಗೆ ಸ್ಟ್ರಾಂಗಾಗಿ ಗುರಿ ಇಟ್ಟು ಬೇಯಿಸ್ಬಾರ್ದು ಅವನ್ನ.
ಕಾಯಿ ಬೇಕಾದ್ರೆ ಸ್ಟ್ರಾಂಗ್ ಇರ್ಬೇಕು ಬೇಡದ.
ಮೀಡಿಯಮ್ಮಾಗಿ ಇಟ್ಟು ಬೇಯಿಸ್.
ಇದು ಹಂಗಲ್ಲ ತಗೋ, ನೀ ಏನು ಟೆನ್ಷನ್ ತಗೋಬೇಡ.
ಬರ್ರಿ ನೋಡೋಣ ನಮ್ಮ ಯಜಮಾನ್ರ ಕಬಾಬ್ ಹೆಂಗಿರ್ತೈತೆ.
ಕಾದೈತಿ ಕಾದೈತಿ.
ಹಿಂಗೆ ಉದುರಿಸ್ಬಿಡ್ರಿ. Low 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 ಮಾಡಿ. ಗ್ಯಾಸ್ ಲೋ ಮಾಡ. ಹಾಂ, ಓಕೆ.
ನೀರು ಇರ್ತಾವ, ಮುಕ್ಕಳಿರ್ತದೆ, ಕೆಟ್ಟ ಬಿಡ್ತೈತಿ.
ನಿಮ್ಮ ಕೈಯಾಗ ನೀರು ಭಾಳ ಅದಾವ ಅದಕ್ಕಿಂತ.
ಹೆಂಗ?
ಮೀಡಿಯಮ್ ಫ್ಲೇಮ್ನಲ್ಲಿ ಡೀಪ್ ಫ್ರೈ ಮಾಡಿ. ನಮ್ಮ ಅನುದೀಪ್ ಶೆಟ್ಟಿ ಸರ್ ಹಿಂಗೆ ಹೇಳ್ತಾರ.
ನೀರು ಇರ್ತಾವ ಹಾಕಕ್ಕೆ.
ನನ್ನ ಕಬ್ಬಿತ್ತು.
ಇದೇನು ಇನ್ನೂ ಸೌಂಡ್ ಆಗದ ಹೋಗಲ್ದಲ್ಲ.
ನೀರು ಇರ್ತಾವ ಅದ್ರಾಗ.
ಕಬಾಬ್.
ನಾವು ಫಸ್ಟ್ ಟೈಮ್ ಮಾಡತ್ತೇವೆ ಇದ್ರ ಕಬಾಬ್ನ. ನೋಡೋಣ ಏನಾಗತ್ತಂತ. ಅದನ್ನೇನು ಮಾಡ್ಬೇಕು?
ತುಪ್ಪ.
ತಡ್ರಿ, ಒಂದು ಸೆಕೆಂಡ್ ತಡ್ರಿ.
ತಡಿಯಟ ಆರ್ಯಾರ ಆರ್ಲಿ ನೀ ಹಂಗ.
ಇನ್ನೂ ಫ್ರೈ ಆಗ್ಬೇಕವ.
ಇನ್ನೂ ಮಾಡ್ತೀನ.
ಚಿಕನ್ ಆದಂಗೆ ಆಗ್ತದೆ.
ಹೋಗಿ.
ನೀರಿನ ಅಂಶ ಭಾಳ ಇರ್ತೈತಲ್ಲ ಅದ್ರಾಗ, ಅದಕ್ಕೆ ಹಂಗೆ ಆಕತಿ. ಹಾಗೆಲ್ಲ ಆಗ್ತದೆ ನೋಡಿ.
ಇದ್ರಾಗ ಎಣ್ಣೆ ಬರ್ತೈತಿ ಇದ್ರಾಗ.
ನೋಡಿ ಫ್ರೆಂಡ್ಸ್, ನೀವು ಈ ರೀತಿ ಮನೆಯೊಳಗೆ ಒಂದ್ಸರಿ ಮಾಡ್ಕೊಂಡು ತಿನ್ರಿ. ಸೂಪರಾಗಿ ಬಂದವು ಕಬಾಬ್, ಟೇಸ್ಟಿ. ಬಾಯಾಗ ಒಳ್ಳೆ ಚಿಕನ್ ಥರ ಸ್ಮೂತ್ ಆಗಿದಾವೆ, ಸಖತ್ ಬಂದವು. ಬಟ್ ಏನು ಪ್ರಾಬ್ಲಮ್ ಅಂದ್ರೆ ನಾವು ಮಶ್ರೂಮ್ನ ಕಟ್ ಮಾಡಿ ನೀರೊಳಗೆ ತೊಳೆದಿದ್ವಿ, ಹಾಗಾಗಿ ಸ್ವಲ್ಪ ಎಣ್ಣೆ ಹಿಡ್ಕೊಂಡವು. ಬಿಟ್ಟರೆ ಇನ್ನೇನಿಲ್ಲ, ಸಖತ್ ಟೇಸ್ಟ್ ಆಗೈತಿ. ಒಳ್ಳೆ ನೈಸಾಗಿ ಚಿಕನ್ ಥರ ನೋಡಿ, ಈ ಥರ ರಬ್ಬರ್ ಥರ ಆಗೈತಿ. ತೊಳಿಲಿಲ್ಲ ಅಂದ್ರೆ ನಿಮ್ಗೆ ಹಾರ್ಡಾಗಿ ಬರ್ತಾವೆ. ಒಂದ್ಸಾರಿ ಮನೆಯೊಳಗೆ ಟ್ರೈ ಮಾಡಿ ನೋಡಿ. ನಮ್ಮ ಅಡುಗೆ ಭಟ್ರು ಸೂಪರಾಗಿ ಮಾಡ್ಯಾರ ಕಬಾಬ್, ಮಸ್ತ್ ಐತಿ. ನಾ ಅಂತೂ ಮಾಡ್ತಿದ್ದಂಗೆ ತಿನ್ನಾತ್ಬಿಟ್ಟನಿ. ಪರವಾಗಿಲ್ಲ, ಹೆಂಗೆ ಮಾಡ್ತಾರ ಅಂದ್ಕೊಂಡಿದ್ದೆ, ಚೆನ್ನಾಗಿ ಮಾಡ್ಯಾರ.
ಸಣ್ಣ ಮಾಡೇನ ಈಗ.
ಇವ ಬರೀ ಅದರಿಂದ.
ತೊಳೆದಿದ್ದೆ ತಪ್ಪದು. ಹಿಟ್ಟು ಹಾಕಕ್ಕ ಹಾಕಿಸ್ಬಿಡುವಲ್ಲಿ.
ಅಂಬರ ತುಂಬಿದ
ಏ, ಮಸ್ತ್ ಕಬಾಬ್ ಅದು ನೋಡಿ.
ಅಂಬರ ತುಂಬಿದ ಪ್ರೇಮ. ಬೇಸಾಗ್ಯಾತವ.
ಹ್ಞೂ.
ಹೆಂಗಾಗ್ಯಾವ? ಚಂದ ಕುಂದ್ರ ನೀ ಮೊದಲು. ಹೆಂಗಾಗ್ಯಾವ? ಸೂಪರ್. ಬಾಯಲ್ಲಿ ನಿಂಗೆ ಹೇಳ.
Super super.
Super super. ಅಡುಗೆ ಭಟ್ರಿಲ್ಲ, ಇವ್ರನ್ನ ಇಟ್ಕೋನ ಏನು ಚೇಂಜ್ ಮಾಡೋಣ? ಹೌದು ನೋಡಿ, ಈ ಸಲ ಎಣ್ಣೆ ಹಿಡ್ದಿಲ್ಲ. ಆಗಲೇ ನಾವು ತಪ್ಪು ಮಾಡೇವಿ, ಕಾರ್ನ್ಫ್ಲೋರ್ ಕಡಿಮೆ ಹಾಕಿಬಿಟ್ಟೇವಿ.
ಕಾರ್ನ್ಫ್ಲೋರ್ ಕಡಿಮೆ ಆತ, ಉರಿ ಲೋ ಫ್ಲೇಮ್ನಾಗ ಇಡಬಾರ್ದು ಅದನ್ನ.
ಲೋ ಫ್ಲೇಮ್ನಾಗ ಇಟ್ವಿ, ಕಾರ್ನ್ಫ್ಲೋರ್ ಹಾಕಿ ಕಡಿಮೆ ಹಾಕಿದ್ವಿ, ಆಮೇಲೆ ನೀರ ತೊಳೆದ್ವಿ, ಎಲ್ಲ ಸೇರಿ ಮಿಸ್ಟೇಕ್ ಆತದ. ಹಾಂ.
ಯಾಕೆ ಅದಕ್ಕೆ ಏನಕೈತಿ ತಿನ್ಬೇಕು ಹೇಳಿ.
ಬವಿ ಮಶ್ರೂಮ್ ತಿನ್ನಂಗಿಲ್ಲ ಅನ್ಕೊಂಡು ತಿನ್ನತ್ತಾವದಲ್ಲ. ಸೂಪರ ಬಂದಾವ ನೋಡಿ ಈ ಸಲ. ಅಡ್ಡಿಲ್ಲ, ಹಂಗದ ಒಂದು ಸರಿ ಗೊತ್ತಾಗಮಟ. ನೀವು ಭಾಳ ಟ್ರೈನಿಂಗ್ ತೊಗೊಂಬರ್ಬೇಕು ಎಲ್ಲಕ್ಕೆ. ಒಮ್ಮೆ ಕೆಡ್ಸೋದು ಒಮ್ಮೆ ಚಲೋ ಮಾಡೋದು ಮಾಡಿದ್ರೆ ಹೆಂಗೆ ಪಗಾರ ಕೊಡ್ಬೇಕು ನಿಮ್ಗೆ?
ದುಡ್ದು.
ಹಾಂ.
ದುಡ್ಡು ಕೊಡ್ಬೇಕ.
ಯಾರಿಗೆ ಬಿಟ್ರೆ?
ಅದೊಂದು ಹೆಚ್ಚು ಬಿಟ್ರೆ ಹೆಚ್ಚಿಗೆ ಆಗ್ತದ ಅದು ನೋಡ.
ಪಗಾರ ಹೆಂಗೆ ಕೊಡ್ಬೇಕು ನಿಮ್ಗೆ ಕೆಡ್ಸಿದ್ರೆಲ್ಲ?
ಏನ ಅದೊಂದು ಹೆಚ್ಚು ಬಿಟ್ರೆ ಹೋಯ್ ಎರಡೇ ಪೀಸ್ ಹೆಚ್ಚು.
ಏ ಯಪ್ಪ.
ವಾ ವಾ, ನೋಡಿಲ್ಲ ಹೆಂಗಂತ.
ನಮಗ ಅದು ಹಿಂಗೆ ಮಾಡಿಕೊಟ್ಟ.
ಹಾಂ, ಪರ್ಫೆಕ್ಟ್ ಬಂದವ ಇವು.
ಎಲ್ಲ ನಮ್ಗೆ ಅದ್ರ ಕರಿಮಿಸಿ ಮಾಡ್ಕೊಟ್ಟೆ, ಹಂಗೆ ಹಿಂಗೆ.
ಇವ ನಿಮ್ಮ ಅಪ್ಪ ಜಿಗುವ ಇವ ಎಲ್ಲ ಎಣ್ಣೆ ಹಿಡ್ದಾವ ಇವು.
ಮತ್ತೆ ಮಮ್ಮಿ.
ಹ್ಞೂ, ನೋಡಿ, ಫೈನಲ್ ಆಗಿ ನಮ್ಮ ಮಶ್ರೂಮ್ ಕಬಾಬ್ ರೆಡಿ ಆಯಿತು. ಸ್ವಲ್ಪ ಎಣ್ಣೆ ಇಳಿಲ್ಲದಲ್ಲಿ.
ಅದನ್ನ ಯಾರಿಗೆ ಕೊಡೋದಿಲ್ಲ ನಾವು.
ಎಣ್ಣೆ ಇಳಿದ ಮೇಲೆ ಪ್ಲೇಟಿಗೆ ಹಾಕಿ.
ಇವಾಗ ನೋಡಿ ಸಣ್ಣ ಇದು.
ಸರ್ವ್.
ನೋಡ್ರಿ, ಹಿಂಗೆ ಬಂದೈತಿ ನಮ್ಮ ಮಶ್ರೂಮ್ ಕಬಾಬ್. ಮಸ್ತಾಗಿ ಸೂಪರಾಗಿ ಚಿಕನ್ ಮಟನ್ ಇದು ಯಾವುದಲ್ಲ ಇದ್ರ ಮುಂದೆ ಅಂತ ಹೇಳ್ಬೋದು, ಅಷ್ಟು ಸೂಪರಾಗಿ ಬಂದೈತಿ. ಬಾಯಾಗಂತೂ ಸಖತ್ ಟೇಸ್ಟಿ ಆಗೈತಿ. ನಾನಂತೂ ಇವ್ರು ಮಾಡ್ತಿದ್ದಂಗೆ ಒಂದೊಂದು ಪೀಸ್ ತೊಗೊಂಡು ತಿಂದೆ ಬಿಟ್ಟೇನಿ. ಯಾಕಂದ್ರೆ ನಾನು ಚಿಕನ್ ಮಟನ್ ಎರಡನ್ನೂ ತಿನ್ನಂಗಿಲ್ಲ, ಹಾಗಾಗಿ ಇವನ್ನ ಇಷ್ಟಪಟ್ಟು ತಿಂದೆ ನಾನು. ಮತ್ತು ಹೆಂಗೆ ಹೇಳಿದ್ರಿ ಚಿಕನ್ ಮಟನ್ ಇದ್ರ ಮುಂದಲ್ಲ ಅಂತ ಅಂತೆ ಮತ್ತೆ ಕೇಳಕ್ಕೆ ಹೋಗ್ಬೇಡ್ರಿ, ತಿಂದಾರ್ದು ಎಕ್ಸ್ಪೀರಿಯನ್ಸ್ ಕೇಳೇನಿ ನಾನು, ಹಾಗಾಗಿ ಹೇಳಿದೆ. ನೋಡಿರಿ ಮಸ್ತ್ ಕರಮ್ ಕರಮ್ ಅಂತ ಬಂದವು. ನಾನು ಇಲ್ಲಿ ತಿಂದು ತೋರ್ಸಾತ ನಿಮ್ಗೆ, ಸೂಪರಾಗಿ ಬಂದವು. ಏನು ಮನೇಲಿ ಹೋಯ್ತಿ?
ಸುಮ್ಮನೆ. ಹೂವ ಉಣಾಯಿ ಮಾಡ್ಬೇಡ.
ಇನ್ನೂ ಒಂದು ತಿಂದೇ ಇಲ್ಲ ಅದ್ರಾಗ, ಹಂಗೆ ವಿಡಿಯೋಗೆ ತೋರ್ಸಕ್ಕಷ್ಟೇ ಒಂದು ಪೀಸ್ ತಿಂದಾನಿ. ಎಂಥ ಗಂಡದಿ ನೀನು, ಏನು ತಿನ್ನಕತ್ರ ತಿನ್ಬೇಡ ಅಂತೀಯಲ್ಲ.
ತಿನ್ಬೇಡ ತಿನ್ಬೇಡ.
ಮಸ್ತ್ ಮಾಡ್ಯಾರ ನಮ್ಮ ಭಟ್ರು, ಪರವಾಗಿಲ್ಲ, ಚೆನ್ನಾಗಿ ಮಾಡ್ಯಾರ. ಎಲ್ಲೋಯ್ತೀರಿ ಅವ್ನು ಮತ್ತೆ ಯಾವನ್ನ ಯಾರು ಕೊಡ್ತೀರಿ?
ನಾವು ತಿಂತೇವ.
ಮತ್ತು ನಾ ತಿನ್ನಕತ್ರ ಬೇಡ ಅಂತ ಯಾರಿಗೂ ಯಾಕತ್ತಿಲ್ಲ, ಯಾರಿಗೂ ಐತಿ ಏನು ನಿನ್ನ ಹಕ್ಕಿಕತ್ತ ತಿಳಿವಲ್ಲ ನನಗೂ. ಶಿವೋಗಿಗೆ ಯಾಕ್ತಿರ್ನ? ಶಿವೋಗಿಗೆ
ಅಂದ್ರೆ
ಕಬಾಬು ಮಸ್ತಾಗೈತೆ ಬವಿ ಇದೆ. ಆಮೇಲೆ ನಿಮ್ಮ ಅಪ್ಪಾಜಿ ಇಡಂಗಿಲ್ಲ ನಿಂಗಿದ್ನ, ಬಡಬಡ ತಿನ್ಬಾ ಈಗ ನೀನು.
ಏನ್ ಬೇ?
ಸೂಪರ್ ಆಗೈತ್ರಿ ಮಶ್ರೂಮ್ ಕಬಾಬ್, ನಂಗಂತೂ ಭಾಳ ಇಷ್ಟ ಆತು. ನಮ್ಮ ಮನೆಯವ್ರು ಮಾಡೋಣ ಅಂದ್ರೆ ನಾ ಬ್ಯಾಡ ಅನ್ನತ್ತಿದ್ದೆ, ಹೆಂಗಾಕತ್ತೆ ಏನೋ ಗೊತ್ತಿಲ್ಲ ಅಂತೇಳಿ ಮಾಡ್ಯಾರ, ಚೆನ್ನಾಗಿ ಬಂದೈತಿ. ನೀವು ಕೂಡ ನಿಮ್ಮ ಮನೆಯೊಳಗೆ ಒಂದ್ಸಾರಿ ಟ್ರೈ ಮಾಡಿ.
ನೋಡಿ, ಸೂಪರಾಗಿ ಬಂದೈತಿ. ನಂಗೆ ಭಾಳ ಇಷ್ಟ ಆಯ್ತು. ಹಂಗೆ ನಿಮ್ಮ ಯಜಮಾನ್ರು ಅಡುಗೆ ಎಲ್ಲ ಮಾಡಂಗಿದ್ರೆ ಅವ್ರ ಕಡೆಯಿಂದ ಮಾಡಿಸ್ಕೊಂಡು ತಿಂದು ಟೇಸ್ಟ್ ನೋಡ್ರಿ, ಇನ್ನೂ ಸೂಪರಾಗಿರ್ತೈತಿ. ಆಮೇಲೆ ಇನ್ನೇನಪ್ಪ ಅಂದ್ರೆ ಮಾಡಿಕೊಡೋರಿಲ್ಲ, ಅಕಸ್ಮಾತ್ ಅವ್ರಿಗೆ ಬರಲ್ಲ ಅಂದರೆ ಇನ್ನೇನು ಮಾಡೋಕ್ಕಾಗಲ್ಲ. ನೀವೇ ಮಾಡಿಕೊಟ್ಟು ಅವ್ರಿಗೂ ಟೇಸ್ಟಿಯಾಗಿ ಅವ್ರಿಗೂ ತಿನ್ನಿಸಿ, ನೀವು ತಿಂದು ಮಜಾ ಮಾಡಿರಿ
ಮಮ್ಮಿ.
ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ.
ಮಮ್ಮಿ,
ಬಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕೂಡ ಗುಡ್ ಈವ್ನಿಂಗ್, ಬಾಯ್,
ಎಲ್ಲರಿಗೂ bye miss Mummy.
see you. ನನ್ನ ಮಗಳು ಇಲ್ಲಿ ಡ್ರಾಯಿಂಗ್ ಮಾಡ್ಯಾಳ, ಅದನ್ನ ತೋರ್ಸಕ್ಕೆ ಬಂದಾಳ. ನೋಡ್ರಿ, ಇಲ್ಲಿ ರೋಸ್ ತೆಗ್ದಾಳಕ್ಕಿ. ಸೀದಾ ಹಿಡಿಯೋದನ್ನ. ಹೆಂಗೈತಿ ನನ್ನ ಮಗಳ ರೋಸ್? ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಅವಳ್ದು. ಹೆಂಗೈತಿ ಅಂತ ಹೇಳ್ರಿ ಎಲ್ಲರೂ ಕಮೆಂಟ್ ಮಾಡಿ. ಅವಳು ಈಗ 3ನೇ ಕ್ಲಾಸ್, ಫಸ್ಟ್ ಟೈಮ್ ಡ್ರಾಯಿಂಗ್ ಮಾಡ್ಯಾಳ. ಈ ರೀತಿಯಾಗಿ ಬಂದೈತೆ ನೋಡ್ರಿ. ಬಾಯ್ ಫ್ರೆಂಡ್ಸ್, ಎಲ್ಲರಿಗೂ ಬಾಯ್ ಬಾಯ್ ಬಾಯ್.